ನಂಗೆ ಯಾಕೋ ತುಂಬಾ ಇಮೋಷನಲಿ ಟ್ರಿಗರ್ ಆಗತ್ತೆ ಇದು. ಅಂಡ್ ಸಂತೋಷ್ ರಾವ್ ಅವ್ರು ಆ ವ್ಯಕ್ತಿಯನ್ನ ಅವ್ರ ಜಾಗದಲ್ಲಿ ಕುತ್ಕೊಂಡು ನೋಡಿದ್ರೆ ಯಾವ ಲೆವೆಲ್ನ ಕೋಪ ಇದೆ ಅಂತಂದ್ರೆ, ನಂಗೆ ಒಬ್ಬ ವ್ಯಕ್ತಿ ಏನೂ ಮಾಡಿಲ್ಲ ರೀ. ಕೋರ್ಟ್ನಲ್ಲಿ ಒಂದ್ ಮಾತಿರುತ್ತೆ ನಮ್ಮ, the law of this land says ನೂರ್ ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೇ ಇದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು. ಬಟ್ ಇಲ್ಲಿ ಆಗಿದೆ, ಸಂತೋಷ್ ರಾವ್ಗೆ ಆಗಿದೆ. ಇದಿದೆ ಅಲ್ಲ, ಇದು ನನ್ಗೊಂಥರ ಎಷ್ಟು ಮರಿಬೇಕು ಅಂತಂದ್ರೂ ಮರಿಯಕ್ ಆಗ್ತಿಲ್ಲ. ಎನಿವೇಸ್, ಸೊ ಒಂದೇ ರಿಕ್ವೆಸ್ಟ್, ನೀವು ಕೂಡ ಎಲ್ಲೆಲ್ಲಾಗುತ್ತೋ ಎಷ್ಟು ಜನರಿಗಾಗುತ್ತೋ ಇದು ಮಾಡಿ, ರೀಚ್ ಮಾಡಿಸಿ, ಮಾತಾಡಿ. ಎಷ್ಟು ಮಾತಾಡಕ್ಕಾಗುತ್ತೋ ಅಷ್ಟು ಮಾತಾಡಿ. ನಮ್ಮ ಹತ್ರ ಏನ್ ಮಾತಾಡಕ್ಕಾಗತ್ತೆ, ಎಷ್ಟು ದಿನ ಮಾತಾಡಕ್ಕಾಗತ್ತೆ ಮಾತಾಡೋಣ. ಎಲ್ಲ ನಮ್ಮಿಂದನೇ ಆಗೋದಿಲ್ಲ, ಬಟ್ ಅದ್ರ ಅರ್ಥ ನಾವು ಹೋಪ್ಸ್ ಅನ್ನ ಬಿಡ್ಬೇಕು. ಈ ಒಂದ್ ವರ್ಷ ಒಂದ್ ವೀಕ್ ಆದ್ಮೇಲೆ ಮುಂದೆ ಮತ್ತೆ ಬರುತ್ತೆ ಈ ಕೇಸ್. ಈ ಕೇಸ್ ನಿಲ್ಲಲ್ಲ, ಟ್ರಸ್ಟ್ ಮೀ. ಈ ಕೇಸ್ ಇದೆ ಅಲ್ವಾ, ಇದು ಒಂದು ಲೀಗಲ್ ಅಮೆಂಡ್ಮೆಂಟ್ ಅನ್ನ ಮಾಡಿನೇ ಹೋಗಕ್ ನಿಂತಿರೋ ಕೇಸ್. Because ಈ ಕೇಸ್ನ ಮೂಲಕ ಅದೆಷ್ಟೋ ಕೇಸ್ನ ಕಲೆಕ್ಟಿವ್ ಕರ್ಮ ಅನ್ನೋದು ಹೊರಗಡೆ ಬಂತು ಅಂತಂದ್ರೆ, ಲಿಟ್ರಲಿ ಇಲ್ಲಿ ಹಿಂದೂ, ಮುಸ್ಲಿಂ, ಜೈನ್ ಇದೆಲ್ಲ ಎಲ್ಲ ಎಷ್ಟು ಜನರ ನೋವಿಗೊಂದು ಸಮಾಧಾನ, ಚೂರ್ಪಾರ್ ಸಮಾಧಾನ ಸಿಗತ್ತೆ ಅಂತಂದ್ರೆ, ಹಂಗೆ ಎಷ್ಟೋ ಕೇಸಸ್ ಮುಂದೆ ನಡೆಯೋದಿಲ್ಲ. ಜೊತೆಗೆ ನಮ್ಮ ಲೀಗಲ್ ಸಿಸ್ಟಮ್ ಅಲ್ಲಿ ನಮ್ಗೆ ಆಲ್ಮೋಸ್ಟ್ ಇವಾಗ ನಂಬಿಕೆ ಇಲ್ಲ ಆಯ್ತಾ. ಬಟ್ ಇದು ಒಂದು ಕೇಸಲ್ಲಿ ಏನೋ ಒಂದು ಆಯ್ತು ಅಂತಂದ್ರೆ ಸೋಷಿಯಲ್ ಮೀಡಿಯಾ ಏನ್ ಮಾಡಬಹುದು? ಒಬ್ಬ ಯೂಟ್ಯೂಬರ್ ಒಂದು ಸೆಲ್ಫ್ ಎಕ್ಸ್ಪ್ರೆಷನ್ ಅನ್ನ ಇಟ್ಕೊಂಡ್ರೆ, ಅವ್ರಿಗೆ ಬಾಕಿ ಅವರು ಸಪೋರ್ಟ್ ಮಾಡಿದ್ರೆ, ಜನ ಸಪೋರ್ಟ್ ಮಾಡಿದ್ರೆ, ultimately this is a democratic country. ನಾವ್ ಯಾರನ್ನ ಆರ್ಸಿ ಕಳಿಸಿರ್ತೀವಿ, ನಮ್ಮ ಪ್ರತಿನಿಧಿ. ನನ್ನ ಇಮೋಷನ್ ಆ ಪೊಲಿಟಿಷಿಯನ್ ಅಲ್ಲಿ ಇದ್ರೆ ಮಾತ್ರ ನನ್ನ ಪ್ರತಿನಿಧಿ, ಇಲ್ಲ ಅಂತಂದ್ರೆ ಅವ್ನ್ ನನ್ನ ಪ್ರತಿನಿಧಿ ಹೆಂಗಾಗಕ್ ಸಾಧ್ಯ? ಸೊ ಅಂಥವ್ರನ್ನ ರೀಪ್ಲೇಸ್ ಮಾಡೋ ಟೈಮ್. ಪೊಲಿಟಿಷಿಯನ್ಸ್ ಸರಿ ಇಲ್ಲ, ಪೊಲಿಟಿಕ್ಸ್ ಸರಿ ಇಲ್ಲ, ಸರಿ ಇರೋರ್ ಪೊಲಿಟಿಕ್ಸ್ ಬರ್ಬೇಕು. ಲಿಟ್ರಲಿ ಸರಿ ಇರೋರ್ ಪೊಲಿಟಿಕ್ಸ್ ಬರ್ಬೇಕು ಅಂತಂದ್ರೆ ನೀವು ಸರಿ ಇರೋರನ್ನ ಗುರ್ತಿಸ್ಬೇಕು, ಅಂಥವ್ರನ್ನ ನೋಡ್ಬೇಕು, ಅಂಥವ್ರನ್ನ ಕೇಳಿಸ್ಕೊಳ್ಬೇಕು, ಅಂಥವರಿಗೆ ಸಪೋರ್ಟ್ ಮಾಡ್ಬೇಕು. ಆವಾಗ ಸಿಸ್ಟಮ್ ಕ್ಲೀನ್ ಆಗತ್ತೆ. ಇನ್ನೊಂದು ಪ್ಯಾಟರ್ನ್ ಅನ್ನ ನೋಡಿ. ಈ ಪ್ಯಾಟರ್ನ್ ಯಾವ್ಯಾವೆಲ್ಲ ಜರ್ನಲಿಸ್ಟ್ಗಳು ಅವ್ರು ಎಲ್ಲೆಲ್ಲಿದ್ರು, ಅವರ ಕನ್ಫೈನ್ಮೆಂಟ್ ಅನ್ನೋದೇನಿತ್ತು ದೊಡ್ಡ ದೊಡ್ಡ ಚಾನೆಲ್ಗಳಲ್ಲಿ, ಅದರಿಂದ ಹೊರಗಡೆ ಬಂದು ಅವರೇ ಇಂಡಿಪೆಂಡೆಂಟ್ ಆಗಿ ಜರ್ನಲಿಸಂ ಮಾಡ್ತಾ ಇದ್ದಾರೆ. ಅಂಥವರೇ ಆ ಫೀಲ್ಡ್ ಅಲ್ಲಿ ಇರುವಂತಹ ಹುಳುಕುಗಳನ್ನ ತೆಗಿತಾರೆ. ಹಂಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಹೊರಗಡೆ ಬಂದು ಯಾರ್ಯಾರೆಲ್ಲ ಹೋರಾಟ ಮಾಡ್ತಿದ್ದಾರೆ ಅಂಥವರೇ ಆ ಒಂದು ಫೀಲ್ಡ್ ಅನ್ನ ಕ್ಲೀನ್ ಮಾಡ್ತಾರೆ. ಅದರ ಅರ್ಥ ಫೀಲ್ಡ್ ಕೆಟ್ಟದಲ್ಲ, ಫೀಲ್ಡ್ ಅಲ್ಲಿ ಇರುವಂತಹ ಮೆಜಾರಿಟಿಗಳು ಅದನ್ನ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಅರ್ಥ. ಫೀಲ್ಡ್ಗೆ ಹೋಗ್ಬೇಕು. ಪೊಲಿಟಿಷಿಯನ್ಸ್ ಯಾವ್ಯಾರು ಇದ್ದಾರೆ ಇಂಥವ್ರು, ಅವ್ರನ್ನ ರೀಪ್ಲೇಸ್ ಮಾಡುವಂತಹ ಲೀಡರ್ಸ್ ಬರಬೇಕು. ಅದು ಬರಬೇಕು ಅಂತಂದ್ರೆ ನಮ್ಮಂಥವ್ರು ಇರಬೇಕು. ಒಳ್ಳೆ ಉದ್ದೇಶವನ್ನು, ದುಡ್ಡು ಮಾಡೋದು ಮತ್ತೊಂದು ಮಾಡೋದು ನೋ, ಪಾಪ್ಯುಲಾರಿಟಿ ಮತ್ತೊಂದು ಮರದು, Hindu Muslim Jaina Christian no, country country ಬಗ್ಗೆ ಯಾರಿಗಿರತ್ತೆ ಅಂಥವ್ರು ಪೊಲಿಟಿಕ್ಸ್ ಬರಬೇಕು, ಅಂಥವ್ರನ್ನ ನೀವು ವೋಟ್ ಮಾಡಬೇಕು. ಹಂಗೆ ಯಾವ ಹೀರೋ, ಯಾವ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ನಿಮಗೆ ಯಾರು ಬೆಟ್ಟಿಂಗ್ ಗಿಟ್ಟಿಂಗ್ ಆಡ್ಕೊಂಡಿರೋ ಅಂತ ಹೇಳ್ತಿರ್ತಾರೆ. ಸಿ, ಎಲ್ರೂ ತಪ್ಪು ಅಂತ ಹೇಳಕ್ಕಾಗಲ್ಲ ಆಯ್ತಾ. ಸಣ್ಣ ಸಣ್ಣ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ನಿಮಗೆ ತುಂಬಾ ಜನರಿಗೆ ಐಡಿಯಾ ಇಲ್ಲ. ಯೂಟ್ಯೂಬ್ ಅಲ್ಲಿ ಏನೋ ಕೋಟಿ ರೂಪಾಯಿ ಹಾಕ್ಬಿಡ್ತಾರೆ, ವ್ಯೂಸ್ ಒಂದು ನ್ಯೂ ಒಂದ್ಸತಿ ಸ್ಟಡಿ ಮಾಡಿ ಯೂಟ್ಯೂಬ್ ಅರ್ನಿಂಗ್ಸ್ ಏನಿರತ್ತೆ ಅಂತ. ಮನೆ ರೆಂಟ್ ಕಟ್ಟಕ್ಕೂ ಆಗಲ್ಲ ಅಷ್ಟಿರತ್ತೆ. ಹಂಗೆ ಯಾರು ಬೆಳೆದಿರ್ತಾರೆ ಬೆಟ್ಟಿಂಗ್ ಆ್ಯಪ್ಗಳನ್ನೆಲ್ಲ ಸಬ್ ದಯವಿಟ್ಟು ನೋಡಿ. ಈ ಸಮೀರ್ ಮಾಡಿದ ಇನ್ನೊಂದು ತಪ್ಪು ಏನಂತಂದ್ರೆ ಬೆಟ್ಟಿಂಗ್ ಆ್ಯಪ್ ಅನ್ನ ಸಪೋರ್ಟ್ ಮಾಡ್ತಾ ಇದ್ದಿದ್ದು. ಈಗ ಸಣ್ಣ ಸಣ್ಣ ಕ್ರಿಯೇಟರ್ಸ್ಗೆ ಏನೋ ಕಷ್ಟ ಇತ್ತು ಮನೆಯಲ್ಲಿ, ಎಲ್ಲ ನಾವೇ ನೋಡ್ಕೋಬೇಕು, ಅವಾಗ ಆಪ್ಷನ್ಸ್ ಇರಲ್ಲ ಜೀವನದಲ್ಲಿ, ಅಂಥವ್ರಿಗೆ ನಾವ್ ಏನು ಹೇಳಕ್ ಆಗೋದಿಲ್ಲ. ಬಟ್ ನೀವೊಂದು ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದು ಊಟ ತಿಂಡಿ ನಿದ್ದೆ ಇದೆಲ್ಲ ನಿಮ್ಗೆ ದೇವ್ರು ಕೊಟ್ಟಿದ್ದಾನೆ ಅಂತಂದ್ರೆ ಹಿಂಗಿದ್ ಸ್ಕ್ಯಾಮ್ ಆ್ಯಪ್ಗಳಿಗೆ ಅಂಥವ್ರಿಗೆ ನಿಮ್ಮನ್ನ ನೀವು ಬಲಿ ಕೊಡ್ಬೇಡಿ, ನಿಮ್ಮ ಆಡಿಯನ್ಸಿಗೆ ಮೋಸ ಮಾಡ್ಬೇಡಿ. ಪ್ರಾಬ್ಲಮ್ ಏನ್ ಗೊತ್ತಾ, ಪ್ರತಿ ವ್ಯಕ್ತಿಯಲ್ಲೂ ಗುಡ್ ಕ್ವಾಲಿಟೀಸ್ ಬ್ಯಾಡ್ ಕ್ವಾಲಿಟೀಸ್ ಎರಡೂ ಇರುತ್ತೆ. ಎರಡ್ ಮೂರ್ ಫೇಸ್ ಇರುತ್ತೆ, ನಾಲ್ಕೈದು. ರಾವಣನ ರೆಪ್ರೆಸೆಂಟೇಷನ್ ಏನು ಅಂತಂದ್ರೆ ಹತ್ತು ತಲೆ ಅಂತಂದ್ರೆ ಹತ್ತು ಗುಣ. ಅದರಲ್ಲಿ ಒಳ್ಳೆ ಗುಣ ಇದೆ, ಕೆಟ್ಟ ಗುಣ ಇದೆ, ಪಂಡಿತನ ಗುಣ ಇದೆ, ಮಹಾನ್ ಜ್ಞಾನಿ ಜ್ಯೋತಿಷಿ ಗುಣ ಇದೆ, ಎಲ್ಲ ಇದೆ. ಬಟ್ ಅವ್ನ್ ಏನು ದೊಡ್ಡದೇನೋ ಕಂಡೋರ್ ಹೆಂಡತಿಗೆ ಎತ್ಕೊಂಡ್ ಬರ್ತಿದ್ದ. ಇದನ್ನ ನೀವು ಅವನ್ ಮಹಾನ್ ಪಂಡಿತ, ಜೋಶಿ ಜ್ಯೋತಿಷಿ, ಹಂಗೆ ಹಿಂಗೆ, ಅವನು ರುದ್ರವೀಣೆಯನ್ನ ನುಡಿಸ್ತಾ ಇದ್ದ, ಶಿವನ ಪರಮ ಭಕ್ತ ಆಗಿದ್ದ, ಅವೆಲ್ಲ ಒಂದ್ ಸೈಡ್. ಅವನು ಸೀತಾಮಾತೆಯನ್ನ ಕಿಡ್ನಾಪ್ ಮಾಡಿರೋ ಕಚಡ. ಇದು ಗೊತ್ತಾದ್ಮೇಲೆ ಇದು ಧರ್ಮದ ವಿರುದ್ಧ. ಬಾಕಿ ಸಾವಿರ ಒಳ್ಳೆ ಕ್ವಾಲಿಟಿ ಎಂಥದ್ದೇ ಇದ್ರೂ ಕೂಡ ನಲ್ ಅಂಡ್ ವೈಡ್ ಈ ಕೇಸಲ್ಲಿ. Point, he is a kidnapper, simple. ಅವನು ಹಿಂದೂ ಮುಸ್ಲಿಂ ಮತ್ತೊಂದು ಮರ್ದೊಂದು, ಅವನು ಬ್ರಾಹ್ಮಣ ಆಗಿದ್ದ, ಅವನು ಹಂಗಾಗಿದ್ದ, ಅವನು ಜ್ಯೋತಿಷ್ಯ, no, he is a criminal. Crime ಅಂತಂದ್ರೆ ಕ್ರೈಮ್, ಅದಕ್ಕೆ ಮತ್ಯಾವುದೇ ಆಂಗಲ್ ಇಲ್ಲ. ನಮ್ ದೇಶದಲ್ಲಿ ಫಂಡಮೆಂಟಲ್ ರೈಟ್ಸ್ ಜೊತೆಗೆ ಡ್ಯೂಟೀಸ್ ಇದೆ. ಆ ಫಂಡಮೆಂಟಲ್ ರೈಟ್ಸ್ ಅನ್ನ ಕ್ರಿಮಿನಲ್ಸ್ ಕ್ಲೇಮ್ ಮಾಡಕ್ ಆಗಲ್ಲ. ಇವಾಗ ಒಬ್ಬ ಕ್ರಿಮಿನಲ್ ಬಂದ್ಬಿಟ್ಟು ನನಗೂ ಫಂಡಮೆಂಟಲ್ ರೈಟ್ ಇದೆ, ನನಗ್ ಜೈಲಲ್ಲಿ ಇರಕ್ ಇಷ್ಟ ಇಲ್ಲ, ಹೊರಗಡೆ ಬಿಡಿ ನನ್ನನ್ನ ಅಂತ ಅಂದ ಅಂದ್ರೆ, ಹೌದ್ ಗುರು ಇವನ್ ಫಂಡಮೆಂಟಲ್ ರೈಟು ಆಗಲ್ಲ. Criminals do not have fundamental rights, simple. Law ದಯವಿಟ್ಟು ಓದಿ. ಇಂಟ್ರೆಸ್ಟೇ ಇಲ್ಲ, ನಿಮ್ ಪ್ರಪಂಚನೇ ಬೇರೆ ಇದೆ. ಪ್ರಪಂಚ ಹೊತ್ಕೊಂಡು ಉರಿತಾ ಇದ್ರು ಉರಿತಾ ಇದ್ರು ಪರವಾಗಿಲ್ಲ, ನಾನು ಆರಾಮಾಗಿರ್ತೀನಿ. ಕೆಲವು ಜನ ಹೇಳ್ತಾರೆ, ಮೇಡಮ್ ನೀವ್ ಯಾಕೆ ತಲೆ ಕೆಡಿಸ್ಕೋತೀರಾ ಮೇಡಮ್, ನೀವು ಟ್ರಿಪ್ ಹೋಗಿ ಮೇಡಮ್.
ನಾನು ಆ ಥರ ಅಲ್ಲ, ನನ್ನ ತಲೆ ಹಂಗ್ ಪ್ರೋಗ್ರಾಮೇ ಆಗಿಲ್ಲ. ಹಂಗಾಗಿರೋರು ತಪ್ಪಂತನೂ ನಾನು ಹೇಳಲ್ಲ, ಬಟ್ ನಾನು ಹಂಗ್ ಪ್ರೋಗ್ರಾಮ್ ಆಗಿಲ್ಲ, ಆಗಿರೋಕ್ಕೂ ಇಷ್ಟಪಡಲ್ಲ. ಕೆಲವೊಂದಷ್ಟು ಕೇಸಸ್, ಕೆಲವೊಂದಷ್ಟು ಘಟನೆ ಪ್ರತಿಯೊಬ್ಬರ ಜೀವನವನ್ನ ಅಫೆಕ್ಟ್ ಮಾಡುತ್ತೆ, ಇಂಪ್ಯಾಕ್ಟ್ ಮಾಡುತ್ತೆ. And this case and many more case involved is such case. ಇದು ಪ್ರತಿಯೊಬ್ಬರ ಜೀವನವನ್ನ ಇನ್ಫ್ಲೂಯೆನ್ಸ್ ಮಾಡುವಂಥದ್ದು. ಅದಕ್ಕೋಸ್ಕರ ಎಲ್ರೂ ಮಾತಾಡಬೇಕು. ಇದು ಒಂದೇ ಕೇಸ್ ಅಲ್ಲ, ಇಂಥದ್ದು ನಾನು ಹೇಳ್ದೆ ಅಲ್ಲ ಅವಾಗ, ಟ್ಯಾಕ್ಸ್, ನಾನು ಕಟ್ಟಿರೋ ಟ್ಯಾಕ್ಸ್ ಅನ್ನ ಎಲ್ಲೆಲ್ಲಿ ಬಳಸ್ತಿದ್ದೀರಾ ಗುರು ಹೇಳಿ ನನಗೆ, ಎಲ್ಲಿ ಬಳಸ್ತಿದ್ದೀರಾ ಹೇಳಿ. ಇದನ್ ಕೇಳ್ಬೇಕು ನಾವು. ಆಕ್ಚುಲಿ ಗೌರ್ಮೆಂಟ್ಗೆ ಕೇಳ್ಬೇಕಾಗಿರೋ ಕ್ವೆಶ್ಚನ್ ಇದು. ಈ ಕ್ವೆಶ್ಚನ್ ಅನ್ನ ನೀವು ಕೇಳಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಯಾವುದೇ ಗೌರ್ಮೆಂಟ್, ಅದು ಬಿಜೆಪಿ, ಆಪು, ಕಾಂಗ್ರೆಸ್ ಇದೆಲ್ಲ ಅಲ್ಲ, ಪ್ರತಿ ಗೌರ್ಮೆಂಟ್ಗೂ ಜನರ ವ್ಯಾಲಿಡ್ ಕ್ವೆಶ್ಚನ್ಗಳು ಬೇಡ, ಜನರು ಲಾಜಿಕಲಿ ಥಿಂಕ್ ಮಾಡೋದು ಬೇಡ. ಅದಕ್ಕೋಸ್ಕರನೇ Hindu Muslim, Hindu Christian, Hindu Jain etcetera etcetera ಗಲಾಟೆಯಲ್ಲಿ ನೀವು ಕನ್ಫ್ಯೂಸ್ ಆಗಿ ನೀವು ನೀವು ಹೊಡ್ಕೊಂಡು ಸಾಯಿರಿ, ನಮಗ್ ಕೇಳಕ್ ಬರಬೇಡಿ. ನಾವು ಬರ್ತೀವಿ ಐದು ವರ್ಷದ ನಂತರ ನಿಮ್ಮ ಹತ್ರ ಓಟ್ ಕೇಳಕ್ಕೆ. This is the plan. ಇದು ಯೂನಿವರ್ಸಲಿ ವರ್ಕ್ ಆಗೋ ಪ್ಲಾನ್. ಈ ಪ್ಲಾನ್ ವರ್ಕ್ ಆಗುತ್ತೆ ಅಂತ ತೋರ್ಸ್ಕೊಟ್ಟಿರೋದು ನಾವೇ, ಇದನ್ನ ಡೆಸ್ಟ್ರಾಯ್ ಮಾಡ್ಬೇಕಾಗಿರೋದು ನಾವೇ. ಪೊಲಿಟಿಷಿಯನ್ ಸರಿ ಇಲ್ಲ ಅಂತ ಹೇಳ್ತೀವಿ ಅಂತಂದ್ರೆ ಅವ್ರನ್ನ ಕಳಿಸಿರೋ ನಾವು ಸರಿ ಇಲ್ಲ. ನಾವು ಸರಿ ಆಗ್ಬೇಕು ಅಂತಂದ್ರೆ ಮೊದ್ಲು ಇಲ್ಲಿ ಸರಿ ಆಗ್ಬೇಕು. ಇಲ್ಲಿ ಸರಿ ಆಗ್ಬೇಕು ಅಂತಂದ್ರೆ ನಾನು ಇದೆಲ್ಲ ಹೇಳಿದಿನಲ್ಲ, ಅದೆಲ್ಲ ಮಾಡ್ಬೇಕು. ಅದೆಲ್ಲ ಮಾಡಿದ್ರೆ ನಾವೇ ಪೊಲಿಟಿಕ್ಸ್ಗೆ ಹೋಗಬಹುದು, ಆವಾಗ ಪೊಲಿಟಿಕ್ಸ್ ನ ಕ್ಲೀನ್ ಮಾಡಬಹುದು. This is the way. System ಇಂದ ಹೊರಗಡೆ ಕುತ್ಕೊಂಡು ಏನನ್ನೂ ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲ. ಇದು ಪ್ರತಿ ಫೀಲ್ಡ್ ಅಲ್ಲಿ ಕೂಡ. ಹಂಗಿರುವಾಗ ನಮ್ಮ ಹತ್ರ ಶಕ್ತಿ ದೇವ್ರು ಕೊಟ್ಟಿರುವಾಗ ಆ ಸಿಸ್ಟಮ್ ಅನ್ನ ಯಾವ ಟೈಮಲ್ಲಿ ಎಂಟರ್ ಆಗ್ಬೇಕು, ಹೆಂಗ್ ಎಂಟರ್ ಆಗ್ಬೇಕು, ಹೆಂಗ್ ರಿಪೇರಿ ಮಾಡ್ಬೇಕು. ಯಾರು ಮೇಲ್ಗಡೆಯಿಂದ ಬಂದು ರಿಪೇರಿ ಮಾಡಲ್ಲ. ದೇವ್ರನ್ನ ನೀವು ಏನೋ ನಿಮ್ಮನೆ ಕೆಲ್ಸದವನು ಅಂತ ಟ್ರೀಟ್ ಮಾಡಬೇಡಿ. ಅಯ್ಯೋ ನಂಗೆ ಹಿಂಗಾಯ್ತು ದೇವ್ರೇ ನೀನ್ ಬಂದ್ ಮಾಡು. No, this is not what God's responsibility says. ಅವತಾರ ಅಂತಿದೆ ಅಲ್ಲ ನಮ್ಮ ಕಾನ್ಸೆಪ್ಟ್. ನನ್ನ ಸನಾತನ ಕಥನದಲ್ಲಿ ಈತ ಅವತರಿಸೋದು ನಿಜವೇ ಅಂತ ಒಂದು ಕಾಂಟೆಂಟ್ ಮಾಡಿದೀನಿ ನೋಡಿ. ದೇವರ ಅವತಾರ ಅಂತಂದ್ರೆ ಏನು, ಈ ಯೂನಿವರ್ಸ್ ನ ವರ್ಕ್ ಹೆಂಗ್ ಆಗ್ತಾ ಇರಬಹುದು, ಯಾವಾಗ ಅವನ ಅವತಾರವನ್ನ ತಳಿತಾನೆ, ಯಾಕೆ ಸಣ್ಣ ಸಣ್ಣದಕ್ಕೆಲ್ಲ ಬರೋದಿದ್ರೆ ಬರೋ ತರದಲ್ಲಿ ಇದ್ದಿದ್ರೆ ಹೇಳ್ದೆ ಅಲ್ಲ, ಇವಾಗ ನಾನೇ ದೇವರಾಗಿದ್ರೆ ಸೌಜನ್ಯಗ್ ಹಂಗಾಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದೆ ನಾನು. ನನ್ನ ಹ್ಯೂಮನ್ ಮೈಂಡ್ ಹೇಳೋದದು. ನಾನ್ ಭಗವಂತ ಅಲ್ಲ ಅಲ್ಲ, ಬಟ್ ಭಗವಂತನ ಅಂಶ ನಾನು, ಪರಮಾತ್ಮನ ಅಂಶ ನಾನು. ಇದ್ರದ್ದೆಲ್ಲ ರಿಯಲೈಸೇಷನ್ ಆಗ್ಬೇಕಂತಂದ್ರೆ ಮತ್ತೇನು ಬೇಡ, ಪ್ಲೀಸ್ ನನ್ ರಿಕ್ವೆಸ್ಟ್ ಇದು, ಕೈ ಮುಗಿದ ರಿಕ್ವೆಸ್ಟ್, ಭಗವದ್ಗೀತೆ ಓದಿ. ಭಡಕಾವು ಭಾಷಣ ಕೇಳೋದಲ್ಲ, ಭಗವದ್ಗೀತೆ ಓದಿ. ಶ್ರೀಕೃಷ್ಣ ಪರಮಾತ್ಮ ಹೇಳುವ ಸನಾತನ ಧರ್ಮವನ್ನ ಒಪ್ಕೊಳ್ಳಿ, ಅಪ್ಕೊಳ್ಳಿ, ಬೆಳೆಸಿ, ಪಾಲಿಸಿ. ಅದನ್ ಬಿಟ್ಟು ಯಾರ್ಯಾರೆಲ್ಲ ನಾವು ಸನಾತನಿ ಅಂತ ಹೇಳ್ಕೊಂಡು ಸೆಲ್ಫ್ ಕ್ಲೇಮ್ ಮಾಡ್ಕೊಂಡು ಎರಡ್ ಮೂರ್ ಶ್ಲೋಕ ಹೇಳಿದ್ರು ಅಥವಾ ಒಂದ್ ತಿಲಕ ಇಟ್ಕೊಂಡ್ರು ಜೈ ಶ್ರೀರಾಮ್ ಅಂತ ಹೇಳಿದ್ರು ಅಂದ ಇದೆಲ್ಲ ಮಾಡ್ ಗ್ರೇಟ್ ಮಾಡಿ, ಅದರ ಹೊರತಾಗಿ ಮತ್ತೇನಿದೆ ತಲೆಯಲ್ಲಿ ಅದು ಕೂಡ ಇಂಪಾರ್ಟೆಂಟ್. ಜೈ ಶ್ರೀರಾಮ್, ಜೈ ಬಜರಂಗಬಲಿ, ಓಂ ನಮಃ ಶಿವಾಯ್, and justice for Soujanya and many more, many more.